Hello ಎಲ್ಲರಿಗೂ ನಮಸ್ಕಾರ, welcome back to YouTube channel. ಸ್ನೇಹಿತರೆ, ಇವತ್ತು ನಾನು ನಿಮ್ಮ ಜೊತೆ ಒಂದು ರೆಸಿಪಿ ವ್ಲಾಗ್ನ ಶೇರ್ ಮಾಡ್ಕೋತಾ ಇದ್ದೀನಿ. ಇವತ್ತಿನ ರೆಸಿಪಿ ಏನಪ್ಪ ಅಂದರೆ, ಬಾಣಂತಿಯರಿಗೆ ಕೊಡುವಂತಹ ವಿಶೇಷವಾದಂತಹ ಆರೋಗ್ಯಕರವಾಗಿರುವಂತಹ ಮೆಂತ್ಯ ಮುದ್ದೆ ಹೇಗೆ ಮಾಡೋದು ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಈ ಮೆಂತ್ಯ ಮುದ್ದೆನ ಕೆಲವರು ಹುದ್ದಿನಿಟ್ಟು ಅಂತ ಕೂಡ ಕರೀತಾರೆ. ಸೊ ತಡ ಮಾಡೋದು ಬೇಡ, ಈ ಮೆಂತ್ಯ ಮುದ್ದೆ ಹೇಗೆ ಮಾಡೋದು, ಹಾಗೆ ಇದಕ್ಕೆ ಯಾವೆಲ್ಲ ಸಾಮಗ್ರಿಗಳನ್ನ ಉಪಯೋಗಿಸ್ತಾರೆ, ಜೊತೆಗೆ ಈ ಮೆಂತ್ಯ ಮುದ್ದೆ ತಿನ್ನೋದ್ರಿಂದ ಆಗುವಂತಹ ಪ್ರಯೋಜನಗಳೇನು ಅದ್ರ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಸೊ ತಡ ಮಾಡದೆ ವಿಡಿಯೋ ಶುರು ಮಾಡೋಣ ಬನ್ನಿ. ಮೊದಲಿಗೆ ಈ ಮೆಂತ್ಯ ಮುದ್ದೆ ಮಾಡೋದಕ್ಕೆ ಯಾವೆಲ್ಲ ಸಾಮಗ್ರಿಗಳು ಬೇಕಾಗುತ್ತೆ ಅಂತ ಹೇಳಿ ನೋಡ್ಕೊಳ್ಳೋಣ. ಇಲ್ಲಿ ನಾನು ಎಲ್ಲ ಸಾಮಗ್ರಿಗಳನ್ನು ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ತೆಗೆದಿಟ್ಟು ತೋರಿಸ್ತಾ ಇದ್ದೀನಿ. ಸೊ ನಿಮಗೆ ಯಾವ ಪ್ರಮಾಣದಲ್ಲಿ ಎಷ್ಟು ದಿವಸದವರೆಗೆ ಈ ಮೆಂತ್ಯ ಮುದ್ದೆ ಬೇಕು ಅನಿಸುತ್ತೋ ಆ ಪ್ರಮಾಣದಲ್ಲಿ ನೀವು ಈ ಒಂದು ಹಿಟ್ಟನ್ನು ರೆಡಿ ಮಾಡಿ ಇಟ್ಕೊಬೋದು. ಸೊ ಇವಾಗ ಸಾಮಗ್ರಿಗಳನ್ನು ನೋಡೋಣ. ಇದಕ್ಕೆ ಗೋಧಿ, ಮೆಂತ್ಯ, ರಾಗಿ, ಅಕ್ಕಿ, ಚಿರೋಟಿ ರವೆ ಹಾಗೆ ಬಾದಾಮಿ ಇದಿಷ್ಟು ಪದಾರ್ಥಗಳನ್ನು ಉಪಯೋಗಿಸಿರುವಂಥದ್ದು. ಸೊ ಇಲ್ಲಿ ಒಂದೆರಡು ಪದಾರ್ಥಗಳನ್ನು ಅಮ್ಮ ಸ್ಕಿಪ್ ಮಾಡಿದ್ದಾರೆ. ಅದು ಬಂದು ಉದ್ದಿನಕಾಳು ಹಾಗೆ ಗೋಡಂಬಿ. ಸೊ ನಿಮಗೆ ಇದನ್ನು ಬೇಕು ಅಂದರೆ ನೀವು ಆ್ಯಡ್ ಮಾಡ್ಕೊಬೋದು. ಬೇಸಿಕಲಿ ಈ ಒಂದು ಮೆಂತ್ಯ ಮುದ್ದೆನ ನನಗೋಸ್ಕರ ರೆಡಿ ಮಾಡಿಸಿರೋದ್ರಿಂದ, ಸೊ ಉದ್ದಿನಕಾಳು ತಿನ್ನೋದ್ರಿಂದ ಇನ್ನೂ ದಪ್ಪ ಆಗ್ತಾರೆ. ಸೊ ಹಾಗಾಗಿ ಉದ್ದಿನಕಾಳು ಹಾಗೆ ಗೋಡಂಬಿ ಎರಡನ್ನೂ ಕೂಡ ಅಮ್ಮ ಸ್ಕಿಪ್ ಮಾಡಿದ್ದಾರೆ. ಸೊ ನಿಮಗೆ ಬೇಕು ಅಂತ ಅಂದರೆ ನೀವು ಅದನ್ನು ಆ್ಯಡ್ ಮಾಡ್ಕೊಬೋದು. ಆ್ಯಂಡ್ ಇಲ್ಲಿ ರಾಗಿ ಕೂಡ ಆಪ್ಷನ್, ನಿಮಗೆ ಬೇಕು ಅಂತ ಅಂದರೆ ನೀವು ಯೂಸ್ ಮಾಡ್ಕೋಬೋದು. ಮತ್ತು ಎಲ್ಲ ಅಕಸ್ಮಾತ್ ನೀವು ಯೂಸ್ ಮಾಡ್ತೀವಿ ಅಂದರೆ ಎಲ್ಲ ಸಾಮಗ್ರಿಗಳಿಗಿಂತ ಕಡಿಮೆ ಪ್ರಮಾಣದಲ್ಲಿ ರಾಗಿನ ನೀವು ಉಪಯೋಗಿಸ್ಬೇಕು. ಸೊ ಈ ಎಲ್ಲ ಸಾಮಗ್ರಿಗಳನ್ನು ಉಪಯೋಗಿಸಿ ಮೆಂತ್ಯ ಮುದ್ದೆ ಮಾಡಿ ತಿನ್ನೋದ್ರಿಂದ ವಿಶೇಷವಾಗಿ ಬಾಣಂತಿಯರಿಗೆ ದೇಹಕ್ಕೆ ತಂಪು ಹಾಗೆ ಸೊಂಟಕ್ಕೆ ಬಿಗಿ ಅಂತ ಹೇಳಿ ನಮ್ಮ ಅಜ್ಜಿಯಂದಿರು ಹೇಳ್ತಿದ್ರು. ಸಾಮಾನ್ಯವಾಗಿ ಇದನ್ನು ಋತುಮತಿಯಾದಂಥ ಹೆಣ್ಮಕ್ಳಿಗೂ ಕೂಡ ಕೊಡುವಂಥದ್ದು. ನಮಗೂ ಕೂಡ ನಾವು ಋತುಮತಿಯಾದಂಥ ಸಂದರ್ಭದಲ್ಲೂ ಕೂಡ ಈ ಒಂದು ಮೆಂತ್ಯ ಮುದ್ದೆನ ಕೊಡ್ತಾಯಿದ್ರು. ಸೊ ಇವಾಗ ಡೆಲಿವರಿ ಆಗಿ ಮೂರು ತಿಂಗಳಾದ ನಂತರ ಪ್ರತಿ ಸಂಜೆ ಆ ಮೆಂತ್ಯ ಮುದ್ದೆನ ತಿನ್ನೋದ್ರಿಂದ ದೇಹಕ್ಕೆ ಎಕ್ಸ್ಟ್ರಾ ಎನರ್ಜಿ ಸಿಗುತ್ತೆ, ಜೊತೆಗೆ ತಂಪಾಗಿರುತ್ತೆ ಅಂತ ಹೇಳಿ ಈ ಮೆಂತ್ಯ ಮುದ್ದೆನ ಕೊಡ್ತಿದ್ದಾರೆ. ಸೊ ಇವಾಗ ನೋಡ್ತಾ ಇರ್ಬೋದು, ಮಿಷನಲ್ಲಿ ಎಲ್ಲ ಪೌಡರ್ ಮಾಡಿಸ್ಕೊಂಡ್ಬಂದಿದ್ದಾರೆ. ಆ ರಾಗಿನ ಕ್ಲೀನ್ ಮಾಡಿಸಿ ಆ ನಂತರದಲ್ಲಿ ಇದನ್ನು ಪೌಡರ್ ಮಾಡಿಸಿ ಬಂದಿರೋವಂಥದ್ದು. ಇವಾಗ ಮೆಂತ್ಯ ಮುದ್ದೆ ಹೇಗೆ ಮಾಡೋದು ಅಂತ ಹೇಳಿ ನೋಡ್ಕೊಳ್ಳೋಣ. ಮೊದಲಿಗೆ ಒಂದು ಪಾತ್ರೆಯಲ್ಲಿ ನೀರನ್ನು ತೆಗೆದಿಟ್ಕೊಂಡು ಉಪ್ಪನ್ನು ಸೇರಿಸ್ಕೊಬೇಕು. ಇಲ್ಲಿ ಕೆಲವರು ಏನು ಮಾಡ್ತಾರೆ ಅಂತ ಅಂದರೆ, ಉಪ್ಪಿನ ಬದಲಾಗಿ ಬೆಲ್ಲ ಬೆಲ್ಲವನ್ನು ಸೇರಿಸಿ ಇದನ್ನು ಸಿಹಿ ಮೆಂತ್ಯ ಮುದ್ದೆ ಮಾಡಿ ತಿಂತಾರೆ. ನನಗೆ ಸಿಹಿಯಾಗಿ ತಿನ್ನೋದಕ್ಕೆ ಅಷ್ಟು ಇಷ್ಟ ಆಗಲ್ಲ. ಸೊ ಹಾಗಾಗಿ ಬೆಲ್ಲಕ್ಕೆ ಬದಲಾಗಿ ಉಪ್ಪನ್ನು ಸೇರಿಸಿ ಮಾಡ್ತಾ ಇರುವಂಥದ್ದು. ಸೊ ಇದಕ್ಕೆ ಉಪ್ಪನ್ನು ಸೇರಿಸಿದ ನಂತರ ಸ್ವಲ್ಪ ಏನು ಪೌಡರ್ ಮಾಡಿಟ್ಕೊಂಡಿದ್ದೀವಿ ಆ ಒಂದು ಹಿಟ್ಟನ್ನು ನೀರಿನಲ್ಲಿ ಹಾಕಿ, ನೀರು ಬಿಸಿ ಆಗಲಿಕ್ಕೂ ಮುಂಚೆಯೇ ಸ್ವಲ್ಪ ಉಗುರು ಬೆಚ್ಚಗಿರೋ ಸಮಯದಲ್ಲೇ ಒಂದು ಸ್ವಲ್ಪ ಹಿಟ್ಟನ್ನು ಹಾಕಿ ಈ ಥರ ನೀಟಾಗಿ ತಿರುವಬೇಕು. ಗಂಟಾಗ್ಬಿಡುತ್ತೆ, ಸೊ ಕೈ ಬಿಡದೆ ತಿರುವುತ್ತಾ ಇರಬೇಕು. ಆ್ಯಂಡ್ ಇವಾಗ ನೋಡ್ತಾ ಇರ್ಬೋದು, ನಿಧಾನವಾಗಿ ಏನು ನಾವು ಹಿಟ್ಟು ಹಾಕಿ ತಿರುಗಿದ್ವಿ ಅದು ಸ್ವಲ್ಪನೇ ಸ್ವಲ್ಪ ಗಟ್ಟಿ ಆಗ್ತಾ ಬರ್ತಾ ಇದೆ. ಸೊ ಇದು ನಾವು ಏನು ರಾಗಿ ಅಂಬ್ಲಿ ಮಾಡ್ತೀವಿ ಆ ಒಂದು ಪ್ರಮಾಣದಲ್ಲಿ ಗಟ್ಟಿಯಾಗಿ ಬರಬೇಕು. ಜೊತೆಗೆ ಈ ಮೆಂತ್ಯ ಮುದ್ದೆ ತಿನ್ನೋದ್ರಿಂದ ಆಗುವಂಥ ಉಪಯೋಗಗಳನ್ನು ನೋಡೋದಾದರೆ, ಹಿಂದಿನ ಕಾಲದಲ್ಲಿ ನಮ್ಮ ಅಜ್ಜಿಯಂದಿರು ಹೇಳ್ತಾ ಇದ್ರು, ಹೆತ್ತೊಟ್ಟೆಗೆ ಏನು ಕೊಟ್ಟರು ಸಾಲಲ್ಲ, ಸೊ ಬೇಗನೆ ಹಸಿವಾಗುತ್ತೆ ಅಂತ ಹೇಳಿ. ಸೊ ಹಾಗಾಗಿ ಯಾವಾಗಲೂ ಹೊಟ್ಟೆ ತುಂಬ್ದಾಗಿರಲಿ. ಜೊತೆಗೆ ತಾಯಿ ಮಗುವಿಗೆ ಹಾಲುಣಿಸೋದ್ರಿಂದ ತಾಯಿಗೂ ಕೂಡ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಪೌಷ್ಟಿಕಾಂಶಗಳು ಬೇಕಾಗಿರುತ್ತೆ. ಸೊ ಹಾಗಾಗಿ ಈ ಮೆಂತ್ಯ ಮುದ್ದೆ ಮಾಡ್ಕೊಳ್ಳೋದ್ರಿಂದ ಆ ಹಸಿವು ಕೂಡ ಕಮ್ಮಿ ಇರುತ್ತೆ, ಜೊತೆಗೆ ತಾಯಿಗೂ ಕೂಡ ಯಥೇಚ್ಛವಾಗಿ ಪೌಷ್ಟಿಕಾಂಶಗಳು ಸಿಗುತ್ತೆ ಅನ್ನೋ ಕಾರಣಕ್ಕೆ ಬಾಣಂತಿಯರಿಗೆ ಈ ಮೆಂತ್ಯ ಮುದ್ದೆಯನ್ನು ಮಾಡಿಕೊಡುವಂಥದ್ದು. ಹಾಗಿದ್ರೆ ಈ ಒಂದು ಮೆಂತ್ಯ ಮುದ್ದೆನ ಬಾಣಂತಿಯರು ಮಾತ್ರ ಉಪಯೋಗಿಸ್ಬೋದಾ ಅಂತ ಕೇಳ್ಬೋದು. ಆ ಖಂಡಿತ ಇಲ್ಲ. ಈ ಒಂದು ಮುದ್ದೆನ ಎಲ್ಲರೂ ಕೂಡ ತಿನ್ಬೋದು. ಯಾರು ಈ ಆರೈಕೆ ಮಾಡ್ಕೊಳ್ಳೋ ಅಂಥವ್ರು ಇರ್ಬೋದು, ಅಥವಾ ನಮ್ಮ ಮಕ್ಕಳು ತುಂಬ ಸಣ್ಣ ಇದ್ದಾರೆ, ದಪ್ಪನೇ ಆಗ್ತಾ ಇಲ್ಲ ಅನ್ನೋರು ಇರ್ಬೋದು. ಜೊತೆಗೆ ಒಂದು ಒಳ್ಳೆ ಹೆಲ್ದಿ ಡಯೆಟ್ ಪ್ಲ್ಯಾನ್ ಮಾಡ್ಕೊಂಡಿರೋರಿಗೆ ಇದು ಈ ಮುದ್ದೆ ಮಾಡಿ ತಿನ್ನೋದ್ರಿಂದ ಒಳ್ಳೆ ಬೆನಿಫಿಟ್ಸ್ ಅಂತೂ ಸಿಗುತ್ತೆ. ಇವಾಗ ನೋಡ್ತಿದ್ದೀರಲ್ಲ, ನಾವು ಏನು ಸ್ವಲ್ಪ ಹಿಟ್ಟನ್ನು ನೀರಿನಲ್ಲಿ ಕದ್ದಿದ್ವಿ, ಅದು ಕಂಪ್ಲೀಟಾಗಿ ಗಟ್ಟಿಯಾಗಿ ಬಂದಿದೆ. ಒಂದು ಐದು ನಿಮಿಷ ಅದನ್ನು ಚೆನ್ನಾಗಿ ಬೇಯಿಸಿ ಕುದಿ ಬರೋವರೆಗೂ ಬೇಯಿಸಿದ ನಂತರ ಅದರ ಮೇಲೆ ನಾವು ಯಾವ ಪ್ರಮಾಣದಲ್ಲಿ ನೀರನ್ನು ತೆಗೆದಿಟ್ಕೊಂಡಿದ್ವಿ ಆ ಒಂದು ಪ್ರಮಾಣದಲ್ಲಿ ಆ ಹಿಟ್ಟನ್ನು ಸೇರಿಸ್ಕೊಬೇಕು. ಸೊ ನೋಡಿ, ಈ ಸಂದರ್ಭದಲ್ಲಿ ಸೇರಿಸ್ಕೋಬೇಕು, ಇಲ್ಲಾಂದರೆ ಸ್ವಲ್ಪ ಮಟ್ಟಿಗೆ ತೆಳುವಾಗ್ಬೋದು ಅಥವಾ ಗಟ್ಟಿ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಇನ್ನು ಈ ಒಂದು ಒಂದು ಮೆಷರ್ಮೆಂಟಲ್ಲಿ ಇದನ್ನು ನೀವು ಮಾಡಿಕೊಂಡ್ರೆ ಸ್ವಲ್ಪ ನಿಮಗೆ ಈಸಿ ಆಗುತ್ತೆ. ಆ್ಯಂಡ್ ಇವಾಗ ಹಿಟ್ಟನ್ನು ಸೇರಿಸಿದ ಮೇಲೂ ಅದ್ರ ಜೊತೆಗೂ ಕೂಡ ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ನೀಟಾಗಿ ಈ ರೀತಿ ಕುದಿ ಬರೋವರೆಗೂ ಬೇಯಿಸ್ಕೊಂಡು ನಿಧಾನವಾಗಿ ಏನು ನೀವು ಮುದ್ದೆ ತಿರುವುವಂಥ ಕೋಲಿರುತ್ತೆ ಅದರಲ್ಲಿ ನೀವು ಇದನ್ನು ತಿರುಗಿಸ್ತಾ ಇರಬೇಕು. ಈ ಸಮಯದಲ್ಲಿ ನೀವು ಹುರಿನ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ನಿಧಾನವಾಗಿ ಗಂಟಿಲ್ಲದೆ ನೀಟಾಗಿ ತಿರುವ್ಕೋಬೇಕು. ಸೊ ಗಂಟು ಉಳಿದ್ಬಿಟ್ರೆ ಮುದ್ದೆ ಅಷ್ಟು ಚೆನ್ನಾಗಿರಲ್ಲ. ಸೊ ನೋಡ್ತಾ ಇರ್ಬೋದು, ಈ ಮೆಂತ್ಯ ಮುದ್ದೆ ಮಾಡೋದು ತುಂಬಾ ಸುಲಭ. ಸೇಮ್ ಟು ಸೇಮ್ ರಾಗಿ ಮುದ್ದೆ ಮಾಡೋ ಥರನೇ. ಆ ರಾಗಿ ಮುದ್ದೆ ಬಂದು ಒಂದು ಎರಡು ಮೂರು ಥರದಲ್ಲಿ ಮಾಡ್ತಾರೆ. ಸೊ ನಾವು ಇದೇ ಥರ ರಾಗಿ ಮುದ್ದೆ ಮಾಡೋದು. ಆ ಅಂಬ್ಲಿನ ತಿರುವಿ ಅದಕ್ಕೆ ಸ್ವಲ್ಪನೇ ಸ್ವಲ್ಪ ಹಿಟ್ಟು ಹಾಕಿ ತಿರುತ್ತಾ ತಿರುತ್ತಾ ನಾವು ಮುದ್ದೆ ಮಾಡುವಂಥದ್ದು. ಸೊ ತುಂಬಾ ಟೈಮ್ ತೊಗೊಳುತ್ತೆ ರಾಗಿ ಮುದ್ದೆ ಮಾಡೋದಕ್ಕೆ. ಅಪ್ರಾಕ್ಸಿಮೇಟ್ಲಿ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ತೊಗೊಳುತ್ತೆ. ಕೆಲವೊಂದು ಕಡೆ ಬೇಗ ಬೇಗ ಅಂದರೆ ಬಿಸಿ ನೀರಿಗೆ ಇಟ್ಟು ಡೈರೆಕ್ಟ್ ಹಾಗೆ ಹಾಕಿ ತಿರುವುತ್ತಾರೆ, ಅದೊಂದು ಫೈವ್ ಮಿನಿಟ್ಸಲ್ಲೆಲ್ಲ ಆಗೋಗ್ಬಿಡುತ್ತೆ. ಸೊ ಕಂಪ್ಯಾರಿಟಿವ್ಲಿ ನನಗೆ ಅನಿಸೋದು ಈ ಥರ ಮುದ್ದೆ ಮಾಡಿದಾಗ ತುಂಬ ಚೆನ್ನಾಗಿ ಬಂದಿರುತ್ತೆ ಮುದ್ದೆ ಅಂತ ಹೇಳಿ. ಬಟ್ ಇದನ್ನು ತುಂಬ ಕೇರ್ಫುಲ್ಲಾಗಿ ಮಾಡಬೇಕು, ಇಲ್ಲಾಂದರೆ ಗಂಟಾಗ್ಬಿಡುತ್ತೆ. ಸೊ ಎಸ್, ಫೈನಲಿ ಮೆಂತ್ಯ ಮುದ್ದೆ ರೆಡಿ ಆಯಿತು. ಸೊ ಚೆನ್ನಾಗಿ ತಿರುವಿದ್ಮೇಲೆ ಒಂದು ಟೂ ಮಿನಿಟ್ಸ್ ಹಾಗೆ ಒಲೆ ಮೇಲೆ ಇಟ್ಟು ಇವಾಗ ಇನ್ನೊಂದು ಸಲ ಅಮ್ಮ ಕೆಳಗಡೆ ತೆಗೆದು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ. ಗಂಟಿಲ್ಲದೆ ಗಂಟೆಲ್ಲ ಹೊಡ್ಕೊತಾ ಇದ್ದಾರೆ. ಸೊ ಫೈನಲಿ ಕ್ವಿಕ್ಕಾಗಿ ತುಂಬ ಹೆಲ್ದಿ ಆಗಿರುವಂತಹ ಮೆಂತ್ಯ ಹಿಟ್ಟು ರೆಡಿ ಆಯಿತು. ಈ ಒಂದು ಮೆಂತ್ಯ ಮುದ್ದೆನ ನಾವು ತುಪ್ಪದಲ್ಲಿ ತಿನ್ನೋದು ಬೆಸ್ಟ್ ಕಾಂಬಿನೇಷನ್. ಕೆಲವರು ಇದನ್ನು ಸಾಂಬಾರಲ್ಲಿ ಕೂಡ ತಿಂತಾರೆ. ಇದಕ್ಕೆ ನಾವು ಮೆಂತ್ಯ ಹಾಕಿರೋದ್ರಿಂದ ಸ್ವಲ್ಪ ಜನರಿಗೆ ಕಹಿ ಅಂತ ಅನ್ನಿಸ್ಬೋದು, ಇನ್ನು ಸ್ವಲ್ಪ ಜನರಿಗೆ ಏನು ಅನ್ನಿಸ್ದೇ ಕೂಡ ಇರ್ಬೋದು. ಬಟ್ ಇದನ್ನು ತುಪ್ಪದಲ್ಲಿ ತಿನ್ನೋದು ತುಂಬಾ ಒಳ್ಳೆಯದು. ವಿಶೇಷವಾಗಿ ಬಾಣಂತಿಯರು ತುಪ್ಪದಲ್ಲೇ ತಿಂದ್ರೇ ಒಳ್ಳೆಯದು ಅಂತ ನಮ್ಮಮ್ಮ ಯಾವಾಗಲೂ ಹೇಳ್ತಿರ್ತಾರೆ. ಆ್ಯಂಡ್ ಜೊತೆಗೆ ಈ ಥರ ಇದೆಲ್ಲ ಮಾಡಿಕೊಟ್ಟಾಗ ತುಂಬ ದೊಡ್ಡ ಪ್ಲೇಟಲ್ಲಿ ಹಾಕಿ ತಿನ್ನಬಾರ್ದು, ಆ ತಟ್ಟೆಗೆಲ್ಲ ಅದು ತಾಗುತ್ತೆ, ಸೊ ತಿಂದಿದ್ದು ಮೈ ಹತ್ತಲ್ಲ ಅಂತ ಕೂಡ ಹೇಳ್ತಿರ್ತಾರೆ ನಮ್ಮಮ್ಮ. ಎಸ್, ಓಕೆ, ಒಂದಿಷ್ಟು ನನಗೆ ತಿಳಿದಿರೋಷ್ಟು ಮಾಹಿತಿಗಳನ್ನ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಸೊ ನಿಮಗೂ ಕೂಡ ಈ ಒಂದು ರೆಸಿಪಿ ಹೆಲ್ದಿ ಆಗಿರುವಂಥ ರೆಸಿಪಿ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಇವತ್ತಿನ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಹೊಸ ವ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you for watching. ನಮಸ್ಕಾರ.